Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು Rashmi. Sa Re Ga Ma Pa season thirteen grand finale ತಲುಪಿದ ಆರು ಲಕ್ಕಿ ಗಾಯಕರು. ಎಸ್, ಜೀ-ಕನ್ನಡದಲ್ಲಿ ಪ್ರಸಾರವಾಗುವ ಖ್ಯಾತ reality show Sa Re Ga Ma Pa season thirteen finale ಹಂತಕ್ಕೆ ತಲುಪಿದೆ. ಶನಿವಾರ ಮತ್ತು ಭಾನುವಾರ ನಡೆದ ಸೆಮಿಫೈನಲ್ಸ್ ನಲ್ಲಿ ಸರಿಗಮಪ ಫಿನಾಲೆ ವೇದಿಕೆಗೆ ಆರು ಜನ ಲಕ್ಕಿ Singers ಆಯ್ಕೆಯಾಗಿದ್ದಾರೆ. ಮೈಸೂರಿನ ಶ್ರೀಹರ್ಷ, ಮಂಡ್ಯದ ಧನುಷ್, ಸುನಿಲ್, ಮೆಹಬೂಬ್ ಸಾಬ್, ಅರವಿಂದ್ ಹಾಗೂ ದೀಕ್ಷಾ ಫಿನಾಲೆ ವೇದಿಕೆಗೆ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಫಿನಾಲೆಯ ಅಂತಿಮ ಸುತ್ತಿನಲ್ಲಿ ಒಟ್ಟು ಆರು ಜನ ಪ್ರತಿಭಾನ್ವಿತ ಗಾಯಕರದ್ದು ಯಾರ ಮಡಿಲಿಗೆ ಲಕ್ಷ್ಮಿ ಒಲಿತಾಳೆ ಅನ್ನೋದು ಒಂದು ಕುತೂಹಲ ಸಂಗೀತ ಪ್ರೇಮಿಗಳನ್ನ ಕಾಡ್ತಾ ಇದೆ. ಇದೇ ಮೊದಲ ಬಾರಿಗೆ ಸರಿಗಮಪ ಫಿನಾಲೆ ನೇರ ಪ್ರಸಾರವಾಗಲಿದ್ದು, ಜುಲೈ ಮೂವತ್ತರಂದು ಸಂಜೆ ಆರು ಗಂಟೆಯಿಂದ ಜೀ ಕನ್ನಡದಲ್ಲಿ ಮೂಡಿ ಬರಲಿದೆ. Anushree ಈ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾ ಇದ್ದು, Arjun Janya, Rajesh Krishnan ಹಾಗೂ Vijay Prakash ತೀರ್ಪುಗಾರರಿದ್ದಾರೆ. ಸೊ ಮಿಸ್ ಮಾಡ್ಕೋಬೇಡಿ, July thirtieth Sa Re Ga Ma Pa season thirteen ನ Grand Finale ಲೈವ್ ನೀವು ಕೂಡ ನೋಡಬಹುದು ಸಂಜೆ ಆರು ಗಂಟೆಗೆ ಜೀ ಕನ್ನಡದಲ್ಲಿ. ಮಿಸ್ ಮಾಡಬೇಡಿ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.